ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ Pandit Karthik D R Hanumadurgaradhakaru ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋ ಏನಪ್ಪಾ, ವಿಷಯ ಏನಪ್ಪಾ ಅಂತಂದ್ರೆ, ತುಂಬ ಜನ ಕೇಳುವಂಥದ್ದು ಈ ವಾಮಾಚಾರ ಪ್ರಯೋಗ ಆಗಿದ್ದಂಥವರಿಗೆ ಪರಿಹಾರ ಏನು ಮಾಡ್ಕೊಳ್ಬಹುದು, ಯಾವ ರೀತಿಯ ಪರಿಹಾರ ಇರ್ತದೆ, ಅಥವಾ ಆ ಸಮಸ್ಯೆ ಆದಾಗ ಏನೇನು ಸೂಕ್ಷ್ಮಗಳು ಅಥವಾ ಇಂಪ್ಯಾಕ್ಟ್ಗಳು ನಮ್ಮ ಮೇಲೆ ಆಗುತ್ತೆ ಅನ್ನುವಂಥದ್ದು ತುಂಬ ಜನರ ಪ್ರಶ್ನೆ. ಈ ವಾಮಾಚಾರ ಪ್ರಯೋಗ ಅನ್ನುವಂಥದ್ದು ಎಲ್ಲರ ಮೇಲೆ ಎಲ್ಲರೂ ಮಾಡ್ಲಿಕ್ಕೆ ಬರೋದಿಲ್ಲ. ತುಂಬ ಜನ ಹೇಳುವಂಥದ್ದು ಏನಂತಂದ್ರೆ, ಅಥರ್ವಣ ವೇದದಲ್ಲಿ ಹಲವಾರು ಯಂತ್ರ ಮಂತ್ರ ತಂತ್ರಗಳನ್ನು ಕೊಟ್ಟಿರ್ತಾರೆ, ಅದರ ಮೂಲಕವಾಗಿ ಪ್ರಯೋಗಗಳನ್ನ ಮಾಡ್ತಾರೆ ಅನ್ನೋದು ಹಲವಾರು ಜನ ಹೇಳುವಂಥ ಮಾತು. ಆದರೆ ಅಥರ್ವಣ ವೇದದ ಇಪ್ಪತ್ತು ಅಥರ್ವಣ ವೇದದ ಇಪ್ಪತ್ತು ಕಾಂಡಗಳು ಬರ್ತವೆ. ಇಪ್ಪತ್ತೂ ಕಾಂಡಗಳಲ್ಲಿ ಸಹ ಎಲ್ಲೂ ಸಹ ಯಾವುದೇ ರೀತಿಯಾದ ಪ್ರಯೋಗದ ಉಲ್ಲೇಖ ಇರೋದಿಲ್ಲ. ಇದನ್ನ ಅಥರ್ವಣ ವೇದವನ್ನ ಅಧ್ಯಯನ ಮಾಡ ಮಾಡಿದಂಥವರು, ಅದನ್ನ ಆಳವಾಗಿ ಅರಿತಂಥವರು ಸೃಷ್ಟಿಸಿರುವಂತಹ ತಂತ್ರಗಳು. ಅಂದ್ರೆ ಈಗ ಹೇಗೆ ಕೆಮಿಸ್ಟ್ರಿಲಿ ಕೆಮಿಕಲ್ಸ್ಗಳಿರ್ತಾವೋ ಆ ಕೆಮಿಕಲ್ಸ್ಗಳನ್ನ ವಿಜ್ಞಾನಿಗಳು ಒಂದಕ್ಕೊಂದು ಬೆರೆಸಿ ಅದರ ಕಾಂಪೌಂಡಿಂಗ್ಗಳನ್ನ ಮಾಡಿ ಒಂದು ರಿಯಾಕ್ಷನ್ಸ್ಗಳನ್ನ ಕಂಡುಹಿಡಿತಾರೋ, ಅದೇ ರೀತಿಯಾಗಿ ಅಥರ್ವಣ ವೇದ ಅಧ್ಯಯನ ಮಾಡಿದಂಥ ಪಂಡಿತರುಗಳು ಅಥವಾ ವೇದಾಧ್ಯಯನಿಗಳು ತಮಗೆ ಅರಿದಂಥ ರೀತಿಯಲ್ಲಿ ಕೆಲ ಹೊಸ ಹೊಸ ಕೆಮಿಕಲನ್ನು ಹೇಗೆ ರಿಯಾಕ್ಷನ್ಸ್ಗಳನ್ನ ಮಾಡಿ ಕೆಮಿಕಲ್ ರಿಯಾಕ್ಷನ್ಸ್ಗಳನ್ನ ಕಂಡುಹಿಡಿತಾರೋ, ಅದೇ ರೀತಿಯಾಗಿ ಅಥರ್ವಣ ವೇದದ ಅಧ್ಯಯನಿಗಳು, ಅಥರ್ವೇದಿಗಳು ಆ ತಂತ್ರವನ್ನ ತಮ್ಮ ಅಧ್ಯಯನದ ಮೇರೆಗೆ ಹೊಸ ಹೊಸ ತಂತ್ರವನ್ನು ತಂದಿರ್ತಾರೆ. ಈ ವಾಮಾಚಾರ ಪ್ರಯೋಗ ಅನ್ನುವಂಥದ್ದು ಎಲ್ಲ ಮೊದಲೇ ಹೇಳ್ದಂಗೆ ಎಲ್ಲರ ಮೇಲೂ ಎಲ್ಲರೂ ಮಾಡ್ಲಿಕ್ಕೆ ಬರೋದಿಲ್ಲ. ಮುಖ್ಯವಾಗಿ ಯಾವ ಮನುಷ್ಯನ ಮೇಲೆ ವಾಮ ಪ್ರಯೋಗ ಆಗಬೇಕೋ ಆ ಮನುಷ್ಯನಿಗೆ ಮೊದಲು ಗ್ರಹಗತಿಗಳು ನೀಚ ಸ್ಥಾನದಲ್ಲಿರಬೇಕು. ಯಾವ್ಯಾವ ಗ್ರಹಗಳು ಅಂತ ಕೇಳಿದ್ರೆ ರಾಹು ಮತ್ತೆ ಕೇತು ಮತ್ತೆ ಶನಿ, ಕುಜ, ಈ ನಾಲ್ಕು ಗ್ರಹಗಳನ್ನ ನಾವು ರಾಕ್ಷಸ ಗ್ರಹಗಳು ಅಥವಾ ನೀಚ ಗ್ರಹಗಳು ಅಂತ ಕರಿತೀವಿ. ನೀಚ ಸ್ಥಾನ ಉಚ್ಚ ಸ್ಥಾನ ಬೇರೆ, ಆದ್ರೆ ತಮ್ಮ ಸ್ವಭಾವವೇ, ಆ ಗ್ರಹಗಳ ಸ್ವಭಾವವೇ ನೀಚ ಸ್ವಭಾವ, ಅಂದ್ರೆ ಕಷ್ಟ ಕೊಡುವಂತಹ ಸ್ವಭಾವವಾಗಿರ್ತದೆ. ಈ ಕುಜ, ಶನಿ, ಕೇತು, ರಾಹು ಈ ಗ್ರಹಗಳಲ್ಲಿ, ಅದರಲ್ಲೂ ಶನಿ ಮುಖ್ಯವಾಗಿ, ಶನಿ ಮತ್ತೆ ರಾಹು ಕೇತುಗಳು ಮುಖ್ಯವಾಗಿ ಮೂರು ಗ್ರಹಗಳು ನೀಚ ಸ್ಥಾನದಲ್ಲಿದ್ದಾಗ ಸಣ್ಣ ಪ್ರಯೋಗವೂ ಸಹ ಆ ಮನುಷ್ಯನ ಮೇಲೆ ಕೆಡುಕು ಮಾಡ್ತದೆ. ಹಾಗಾದ್ರೆ ಈ ವಾಮಾಚಾರ ಪ್ರಯೋಗ ಯಾವ ಮನುಷ್ಯನ ಮೇಲಾಗುತ್ತೋ ಸಾಮಾನ್ಯವಾಗಿ ಅವನ ಸಿಕ್ಸ್ ಸೆನ್ಸ್ ಅನ್ನೋದು ವರ್ಕ್ ಮಾಡುತ್ತೆ.
ಎಲ್ಲ ಮನುಷ್ಯನಿಗೂ ಸಿಕ್ಸ್ ಸೆನ್ಸ್ ಅಂದ್ರೆ ನಾವು ಆಜ್ಞಾಚಕ್ರ ಅಂತ ಕರಿತೇವೆ. ಈ ಆಜ್ಞಾಚಕ್ರ ಅದಕ್ಕೆ ಎಲ್ಲವೂ ಸಹ ಗೊತ್ತಿರ್ತದೆ. ಸೊ ಅದಕ್ಕೆ ಫಸ್ಟೇ ಇನ್ಫ್ಲೂಯೆನ್ಸ್ ಆಗುತ್ತೆ, ಈ ಪ್ರಯೋಗದಿಂದ ಇನ್ಫ್ಲೂಯೆನ್ಸ್ ಆಗುತ್ತೆ, ಅದು ಗೊತ್ತಾಗುತ್ತೆ. ಸೊ ಆಗ ಕೆಟ್ಟ ಕನಸುಗಳನ್ನು ಬೀಳಿಸುವಂಥದ್ದು ನಮ್ಮಲ್ಲಿ ಅದಕ್ಕೆ ಸ್ವಪ್ನ ದೋಷ ಅಂತ ಕರಿತೇವೆ. ಮತ್ತೆ ಸ್ವಪ್ನದಲ್ಲಿ, ಕನಸಿನಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳು ಕಾಣಿಸ್ಕೊಂಡಾಗ ತಕ್ಕಂಥ ಸ್ವಪ್ನ ಫಲ ಅನ್ನೋ ಒಂದು ಶಾಸ್ತ್ರವೇ ಬರ್ತದೆ. ಸೊ ಸ್ವಪ್ನದಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬರುವಂಥದ್ದು, ಮತ್ತೆ ನಮಗೆ ಬೇಕಾದಂತಹ ಬೇಕಾದಂತಹ ಸಮಯದಲ್ಲಿ ಬೇಕಾದಂತಹ ಕೆಲಸಗಳಾಗದೇ ಇರುವಂಥದ್ದು, ಮನೆಯಲ್ಲಿ ಗಲಾಟೆಗಳು ಜಾಸ್ತಿ ಆಗುವಂಥದ್ದು, ವೈಮನಸ್ಸುಗಳು ಬೆಳೆಯುವಂಥದ್ದು, ಕುಟುಂಬ ಕಲಹಗಳು ಅಂತ ಕರಿತೀವಿ, ನೆಮ್ಮದಿ ಹಾಳಾಗುವಂಥದ್ದು. ಇದು ಪ್ರಾಥಮಿಕ ಹಂತ. ಇದೆಲ್ಲ ನಾವು ಕಂಡಿಡ್ಕೊಂಡು ಏನು ಎತ್ತ ಅಂತ ನೋಡ್ದಲೇ ಹೋದಾಗ ನೆಕ್ಸ್ಟ್ ಸ್ಟೆಪ್ ಒಂದು ಸೆಕೆಂಡ್ ಸ್ಟೆಪ್ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಮುಂದಿನ ಮುಂದುವರೆದ ಭಾಗದಲ್ಲಿ ಆರೋಗ್ಯ ಸಮಸ್ಯೆ ಬರುವಂಥದ್ದು, ವ್ಯವಹಾರ ವ್ಯಾಪಾರಗಳಲ್ಲಿ ಅತಿಯಾದ ಲಾಸಸ್ ಅನ್ನ ಕಾಣುವಂಥದ್ದು, ಈ ರೀತಿಯಾದ ಸಮಸ್ಯೆಗಳು ಒಂದಾದ್ಮೇಲೆ ಒಂದು ಬರ್ತಾ ಹೋಗುತ್ತೆ. ಇದೆಲ್ಲ ಆಗಿ ಕೊನೆಯ ಭಾಗಕ್ಕೆ ತೀವ್ರವಾದ ಆರೋಗ್ಯ ಸಮಸ್ಯೆಯಿಂದ ಬಳಲುವಂಥದ್ದು, ಅಥವಾ ಇಲ್ಲಿದ್ದ ಸಮಸ್ಯೆಗಳ ಆರೋಗ್ಯದಲ್ಲಿ ಆಗುವಂಥದ್ದು, ಅಥವಾ ಅಪಘಾತಗಳಾಗುವಂಥದ್ದು, ಜೀವಕ್ಕೆ ಕುತ್ತು ಬರುವಂತಹ ಸಮಸ್ಯೆಗಳು ಮುಂದಿನ ಭಾಗದಲ್ಲಿ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು ಅಂತ ನೋಡೋದಾದ್ರೆ, ಈ ವಾಮಾಚಾರ ಪ್ರಯೋಗಕ್ಕೆ ರೆಮಿಡಿ ಅಂತ ಬೇರೆ ಬರುತ್ತೆ, ಶಾಶ್ವತ ಪರಿಹಾರ ಅಂತ ಬೇರೆ ಬರುತ್ತೆ. ಶಾಶ್ವತ ಪರಿಹಾರ ಅಂತಂದ್ರೆ ಅಷ್ಟದಿಗ್ಬಂಧನ ಪೂಜೆಗಳು, ನವಗ್ರಹ ಶಾಂತಿಯಾಗ, ದಿಗ್ಬಂಧನ ಯಾಗ, ದಿಗ್ಬಂಧನ ಪೂಜೆ, ಪ್ರತ್ಯಂಗಿರ ಯಾಗ, ಇವು ಶಾಶ್ವತ ಪರಿಹಾರಗಳಾದ್ರೆ, ತಾತ್ಕಾಲಿಕ ಪರಿಹಾರವಾಗಿ ಈ ಕೆಲ ಪೂಜೆಗಳನ್ನ ಮಾಡುವಂಥದ್ದು, ಮೃತ್ಯುಂಜಯ ಮಂತ್ರ ಜಪ ಮಾಡುವಂಥದ್ದು, ಹನುಮ ಮಂತ್ರ ಜಪ ಮಾಡುವಂಥದ್ದು, ವೀರಪ್ರತಾಪ ಮಂತ್ರ, ವೀರಪ್ರತಾಪ ಹನುಮ ಮಂತ್ರ ಅಂತ ಬರುತ್ತೆ, ಅದನ್ನು ಜಪ ಮಾಡುವಂಥದ್ದು, ಪ್ರತ್ಯಂಗಿರ ಮಂತ್ರವನ್ನು ಜಪ ಮಾಡುವಂಥದ್ದು, ಮನೆಯಲ್ಲಿ ಅತಿ ಹೆಚ್ಚಾಗಿ ಪೂಜೆ ಪುನಸ್ಕಾರ ಜಪ ತಪಗಳನ್ನು ಮಾಡುವಂಥದ್ದು, ಈ ರೀತಿಯಾದ ಪರಿಹಾರಗಳು ನೋಡ್ತಾ ಹೋಗ್ಬೋದು. ಸೊ ಈ ವಾಮಾಚಾರ ಪ್ರಯೋಗದಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತಂದ್ರೆ, ನಿತ್ಯ ಮನೆಯಲ್ಲಿ ಹನುಮಾನ್ ಚಾಲೀಸ ಹೇಳುವಂಥದ್ದು, ನರಸಿಂಹ ಮಂತ್ರವನ್ನು ಹೇಳುವಂಥದ್ದು, ಪ್ರತ್ಯಂಗಿರ ಗಾಯತ್ರಿಯನ್ನು ಹೇಳುವಂಥದ್ರಿಂದ ಶತ್ರುಬಾಧೆ, ದೃಷ್ಟಿದೋಷವನ್ನು ನಿವಾರಣೆ ಮಾಡ್ಕೋಬಹುದು. ಸೊ ಇದು ಇವತ್ತಿನ ವಿಡಿಯೋ ಆಗಿರ್ತದೆ. ಮುಂದಿನ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ರೀತಿಯಾದ ಸಂದೇಹ ಇದ್ದಲ್ಲಿ ಖಂಡಿತ ಕಮೆಂಟ್ ಮಾಡ್ಬೋದು. ಅದೇ ರೀತಿಯಾಗಿ ಫೋನ್ ಕೂಡ ಮಾಡಬಹುದು. ವಿಷಯ ಇದ್ದರೆ ಮಾತ್ರ ಫೋನ್ ಮಾಡಿ, ಸುಮ್ ಸುಮ್ಮನೆ ಫೋನ್ ಮಾಡಬೇಡಿ ಅಂತ ಹೇಳ್ತಾ ನಮಸ್ಕಾರ.